ಉಪವಾಸ, ರೋಜ ಇಡುವ ಪ್ರತಿಫಲ. ಉಪವಾಸ ಇಟ್ಟರೆ ಏನೆಲ್ಲ ಪ್ರತಿಫಲ ನಮಗೆ ಸಿಗುತ್ತದೆ, ಬನ್ನಿ ತಿಳಿದುಕೊಳ್ಳೋಣ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಪ್ರತಿಯೊಂದು ವಸ್ತುವಿಗೆ ಜಕಾತ್ ಇದೆ, ಆದರೆ ಶರೀರದ ಜಕಾತ್ ಉಪವಾಸವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಯಾರಾದರೂ ರಮದಾನಿನ ಒಂದು ಉಪವಾಸ ಇಡುತ್ತಾರೆಯೋ ಅವರಿಗೆ ಸ್ವರ್ಗದಲ್ಲಿ ಒಂದು ಕೆಂಪು ಯಾಕೂತಿನ ಮನೆಯನ್ನು ನಿರ್ಮಿಸಲಾಗುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಉಪವಾಸಿಗರ ನಿದ್ದೆಯು ಇಬಾದತ್ತಾಗಿದೆ, ಉಪವಾಸಿಗರ ಮೌನ ತಸ್ಬೀಹ್ ಆಗಿದೆ, ಅವರ ದುವಾ ಕಬೂಲಾಗುತ್ತದೆ ಮತ್ತು ಉಪವಾಸಿಗರ ಪ್ರತಿಯೊಂದು ಕಾರ್ಯ ಯಶಸ್ವಿಯಾಗುತ್ತದೆ. ರೋಜ ಇರುವವರು ನಿದ್ದೆ ಮಾಡಿದರೂ ಸಹ ಅವರಿಗೆ ಸವಾಬ್ ಸಿಗುತ್ತದೆ, ಮೌನವಾಗಿದ್ದರೂ ಅವರ ಮೌನ ತಸ್ಬೀಹ್ ಹೇಳುವವರಿಗೆ ಸಮವಾಗಿದೆ. ಅವರ ಎಲ್ಲ ದುವಾಗಳು ಸ್ವೀಕಾರವಾಗುತ್ತವೆ, ಕಬೂಲಾಗುತ್ತವೆ, ಪ್ರತಿಯೊಂದು ಕೆಲಸ ಅವರದ್ದು ಯಶಸ್ವಿಯಾಗುತ್ತದೆ. ಪ್ರೀತಿಯ ಸಹೋದರರೇ, ಹಜರತ್ ಆಯಿಷಾ ಸಿದ್ದಿಕ ರದಿಯಲ್ಲಾಹು ತಾಲಾ ಅನ್ಹಾರವರು ವರದಿ ಮಾಡುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಯಾರು ಉಪವಾಸ ಇಡುತ್ತಾರೆಯೋ ಆಕಾಶದ ಬಾಗಿಲುಗಳು ಅವರಿಗಾಗಿ ತೆರೆಯಲಾಗುತ್ತದೆ, ಅವನ ಶರೀರದ ಅಂಗಗಳು ತಸ್ಬೀಹ್ ಹೇಳುತ್ತವೆ ಮತ್ತು ಆಕಾಶಲೋಕದ ಫರಿಷ್ಠೆಗಳು ಅವನಿಗಾಗಿ ಸಾಯಂಕಾಲದವರೆಗೆ, ಸೂರ್ಯ ಮುಳುಗುವವರೆಗೆ, ಇಫ್ತಾರ್ನ ಸಮಯದವರೆಗೆ ಮಗಫಿರತ್ನ ದುವಾ ಮಾಡುತ್ತಿರುತ್ತವೆ. ಒಂದು ವೇಳೆ ಆ ಉಪವಾಸ ಇಟ್ಟ ವ್ಯಕ್ತಿ ಒಂದು ಅಥವಾ ಎರಡು ರಕಾತ್ ನಮಾಜ್ ನಿರ್ವಹಿಸಿದರೆ ಅದು ಅವನಿಗೆ ನೂರ್ ಆಗಿ ಬರುತ್ತದೆ. ಅಲ್ಲಾಹನು ನೂರಿನ ರೂಪದಲ್ಲಿ ನೀಡುತ್ತಾನೆ. ಸ್ವರ್ಗದ ತರುಣಿಯರು ಅಲ್ಲಾಹನಲ್ಲಿ ಬೇಡುತ್ತಾರೆ, ಓ ಅಲ್ಲಾಹನೇ, ಆ ವ್ಯಕ್ತಿಯನ್ನು ನಮ್ಮ ಹತ್ತಿರ ಕಳಿಸು, ನಾವು ಅವನ ದರ್ಶನ ಮಾಡುತ್ತೇವೆ. ಒಂದು ವೇಳೆ ಆ ವ್ಯಕ್ತಿ ಲಾ ಇಲಾಹ ಇಲ್ಲಲ್ಲಾ ಅಥವಾ ಸುಬ್ಹಾನಲ್ಲಾ ಅಥವಾ ಅಲ್ಲಾಹು ಅಕ್ಬರ್ ಹೇಳಿದರೆ ಎಪ್ಪತ್ತು ಸಾವಿರ ಫರಿಷ್ಠೆಗಳು ಸಾಯಂಕಾಲದವರೆಗೆ ಅವನಿಗೆ ಪ್ರತಿಫಲವನ್ನು ಬರೆಯುತ್ತಾ ಇರುತ್ತಾರೆ, ಸವಾಬನ್ನು ಬರೆಯುತ್ತಾ ಇರುತ್ತಾರೆ. ಸುಬ್ಹಾನಲ್ಲಾ. ಪ್ರೀತಿಯ ಸಹೋದರರೇ, ನೋಡಿ, ಉಪವಾಸ ಇಟ್ಟರೆ.